ಹಾಯ್, ನಮಸ್ಕಾರ. ನಾನಂದ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಂಡಿಯಾಸ್ ಮೋಸ್ಟ್ ಆಂಟಿಸಿಪೇಟೆಡ್ ಕಾರ್ ಆಗಿರ್ತಕ್ಕಂಥ ಟಾಟಾ curvv ಬಗ್ಗೆ ಒಂದು ಸ್ಮಾಲ್ ಅಪ್ಡೇಟನ್ನು ನೀಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಜೊತೆ ಮಾತಾಡಿ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ನ ನೀಡ್ತೇನೆ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟು, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, tata curvv ವಿ ಇದರ ಒಂದು EV ವರ್ಷನ್ನು 1 ಮಂತ್ ಬ್ಯಾಕ್ ಲಾಂಚ್ ಆಯಿತು. ಈಗ ಪೆಟ್ರೋಲ್ ವರ್ಷನ್ನು ಲಾಂಚ್ ಆಗ್ತಾ ಇದೆ. ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ 1190 cc ಇರ್ತಕ್ಕಂಥ ಒಂದು ಪೆಟ್ರೋಲ್ ಇಂಜಿನು. ಅದೇ ರೀತಿಯಾಗಿ ಇದು 6 ಟ್ರಾನ್ಸ್ಮಿಷನ್ ಗೇರ್ಸ್ ಇದ್ದರೆ ಇದರ ಒಂದು ಡೈಮೆನ್ಷನ್ ಅಂತ ನಾವು ನೋಡೋದಾದರೆ ಲೆಂತ್ ಬಂದು 4308 ಮಿಲಿಮೀಟರ್ ಇದ್ದರೆ ಇದರ ಒಂದು ವಿಡ್ತ್ ಬಂದು 1810 ಮಿಲಿಮೀಟರ್ ಇದೆ. ಹಾಗೆ ಇದರ ಒಂದು ಹೈಟ್ ಅಂತ ನಾವು ನೋಡೋದಾದರೆ 1630 ಮಿಲಿಮೀಟರ್ ಇದೆ. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ 5 ಡೋರ್ಸ್ ಇದ್ದರೆ ಸೀಟಿಂಗ್ ಕೆಪಾಸಿಟಿ ಬಂದು 5 ಪರ್ಸನ್ನು, ಬೂಟ್ ಸ್ಪೇಸ್ ಬಂದು 500 ಲೀಟರ್ಸ್ ಇದೆ, ವೆರಿ ಇಂಪ್ರೆಸಿವ್. ಅದೇ ರೀತಿಯಾಗಿ ಈ ಒಂದು ಟ್ಯಾಂಕ್ ಕೆಪಾಸಿಟಿ ಅಂತ ನಾವು ನೋಡೋದಾದರೆ 44 ಲೀಟರ್ಸು. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಈ ಒಂದು ವೆಹಿಕಲ್ನ ಸೇಫ್ಟಿ ಬಗ್ಗೆ ಮಾತಾಡಬೇಕಾದ್ರೆ ಎನ್ಕ್ಯಾಪ್ ಇನ್ನೂ ಆಗಲಿಲ್ಲ, ಬಟ್ ಟಾಟಾ ಅಂದಿದ ತಕ್ಷಣ ಬಿಲ್ಡ್ ಕ್ವಾಲಿಟಿಗೆ ಬೆಸ್ಟ್ ಇರುತ್ತೆ. 6 ಏರ್ಸ್ ಬ್ಯಾಗ್ ಇದೆ. ಇನ್ನು ಅದೇ ರೀತಿಯಾಗಿ ಈ ಒಂದು ವೆಹಿಕಲ್ನ ಎಷ್ಟು ಕಲರಲ್ಲಿ ಅವೈಲೇಬಲ್ ಇದೆ ಅಂತ ನಾವು ನೋಡೋದಾದರೆ ಟೋಟಲ್ ಆಗಿ 6 ಕಲರ್ಸಲ್ಲಿ ಅವೈಲೇಬಲ್ ಇದೆ. ಒಂದು flame red, white, opera blue, pure grey, gold essence and grey Triton. So total ಆಗಿ 6 ಕಲರ್ಸಲ್ಲಿ ಅವೈಲೇಬಲ್ ಇದೆ. ಅಂದರೆ ಇನ್ನು ಅದೇ ರೀತಿಯಾಗಿ ಈ ಒಂದು ವೆಹಿಕಲ್ನ ಒಂದು ಎಕ್ಸ್ ಶೋರೂಮ್ ಪ್ರೈಸ್ ಏನಿದೆ ಅಂತ ನಾವು ನೋಡೋದಾದರೆ ಇದು ಕಂಪ್ಲೀಟಾಗಿ ನಿಮಗೆ ಒಂದು 4 ವೇರಿಯಂಟಲ್ಲಿ ಅವೈಲೇಬಲ್ ಇರುತ್ತೆ. ಇದು ಬೇಸ್ ವೇರಿಯಂಟ್ ಬಂದು 9,99,000 ಹಿಡಿದು ಟಾಪ್ ಎಂಡ್ ಬಂದು 17,69,000 ತನಕ ಆಗುತ್ತೆ. ಓವರಾಗಿ ಹೇಳಬೇಕು ಅಂತಂದರೆ 6 ಕಲರ್ಸಲ್ಲಿ ಅವೈಲೇಬಲ್ ಇರ್ತಕ್ಕಂಥ one of the best car ಅಂತಲೇ. ಸ್ನೇಹಿತರೆ, ಇದು ಈ ಒಂದು ವೆಹಿಕಲ್ ಬಗ್ಗೆ ಸ್ಮಾಲ್ ಇನ್ಫಾರ್ಮೇಷನ್. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.